ನಮಸ್ಕಾರ ಬಂಧುಗಳೇ, ವಿಶ್ವಕರ್ಮ ಸಮಾಜದ ಮಕ್ಕಳ ಮುಂದಿನ ಉತ್ತಮ ಭವಿಷ್ಯವನ್ನು ನಿರ್ಮಾಣ ಮಾಡಿಕೊಡ್ಲಿಕ್ಕೋಸ್ಕರ ಸಮಾಜದ ಮಠಾಧಿಪತಿಗಳು ಮತ್ತು ಪೀಠಾಧಿಪತಿಗಳ ಸಾರಥ್ಯದಲ್ಲಿ ಏನು ಸಮಾಜದ ಸಂಘಟನೆಗಳ ಮುಖಾಂತರ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಸರ್ಕಾರದಿಂದ ನಮ್ಮ ಸಮಾಜದ ವಿವಿಧ ಬೇಡಿಕೆಗಳನ್ನು ಈಡೇರಿಸಿಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ನಿನ್ನೆ ಏನು ಪ್ರಾರಂಭ ಮಾಡಿದ್ವಿ. ಇವತ್ತು ಧರಣಿ ಎರಡನೇ ದಿವಸಕ್ಕೆ ಕಾಲಿಡ್ತಾ ಇದೆ. ನಿನ್ನೆನೇ ಸಮಾಜದ ಪೂಜ್ಯ ಗುರುಗಳು ಮತ್ತು ಮುಖಂಡರುಗಳು ಘೋಷಣೆ ಮಾಡ್ದಂಗೆ ಇವತ್ತು ಎರಡನೇ ದಿನದ ಧರಣಿ ಸತ್ಯಾಗ್ರಹ ಉಪವಾಸ ಸತ್ಯಾಗ್ರಹವಾಗಿ ಪರಿವರ್ತನೆ ಆಗ್ತಾ ಇದೆ. ಇವತ್ತು ನಾವು ಸಮಾಜದ ಅಭಿವೃದ್ಧಿಗೋಸ್ಕರ ಸರ್ಕಾರದ ಗಮನ ಸೆಳೀಲಿಕ್ಕೆ, ಸರ್ಕಾರದಿಂದ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೊಳ್ಳಿಕ್ಕೆ ಉಪವಾಸ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ದಯಮಾಡಿ ಸಮಾಜದ ಬಂಧುಗಳು ಆದಷ್ಟು ಬಹುಬೇಗ ಫ್ರೀಡಂ ಪಾರ್ಕ್ಗೆ ಬಂದು ಸೇರಿಕೊಳ್ಬೇಕು. ಈಗಾಗಲೇ ನಾವೆಲ್ಲ ಸೇರ್ಕೊಳ್ತಾ ಇದ್ದೀವಿ. ತಾವು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸಮಾಜದ ಪರವಾಗಿ ಧ್ವನಿ ಎತ್ತುವಂಥ ಕೆಲಸವನ್ನು ಮಾಡಬೇಕು ಅನ್ನುವಂತಹ ಮನವಿಯನ್ನು ನಾನು ಕೈ ಜೋಡಿಸಿ ಮಾಡ್ತೀನಿ. ಜೈ ವಿಶ್ವಕರ್ಮ, ಜೈ ಗುರುದೇವ್.
बोलो विश्वकर्मा भगवान की बोलो ವಿಶ್ವಕರ್ಮ ಭಗವಾನ್ ಕಿ. ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜಕ್ಕೆ, ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜಕ್ಕೆ. ಮಠ.